ಇದು ನಾಲಾಯಕ್ ಸರ್ಕಾರ ಏನ್ ಮಾಡಾಕತೈತಿಪ್ಪ ಅಂತಂದ್ರ ರೈತರ ಕಡೆ ಒಂದ ಅವ್ರ ಚಿಂತನೆ ಇಲ್ಲ. ನಾವು ಪ್ರತಿಯೊಂದು ಈಗ ಭಾಷಣ ಮಾಡಕ್ ಹೇಳ್ತನ್ನ, 224 ಮಂದಿ ಶಾಸಕರು ಹೋಗ್ಯಾರ. ಯಾರ್ಯಾರ ಒಂದ ರೈತರ ಬದಲ ರೈತರ ಹಿಂಗ ರೋಡ್ ಮೇಲೆ ಕೂತಾರಪ್ಪ ಅಂತಕ್ಕಂಥದ್ದು ಯಾರ್ಯಾರು ಒಬ್ರು ಎದ್ದು ನಿಂತು ಮಾತಾಡಿದ್ರ ಅಂದ್ರೆ ಹೇಳ್ರಿ ಅವ್ರಿಗೆ, ಅವ್ರಿಗೊಂದು ಸ್ವಾಗತ ಮಾಡ್ಕೊಂಡು. ಅಲ್ರಿ, 224 ಮಂದಿ ನಮ್ಮ ಬದಲು ಕಳ್ಸಿದ್ವಿ, ಇವ್ರಿಗೆ ಏನ್ ನಾಚಿಕೆ ಮರ್ಯಾದೆ ಐತಿಲ್ಲೋ? ನಾನೇನ್ ಬರ್ತಾರಲ್ಲ ಇವ್ರು, ಹಳ್ಳಿಗಾರ ಬರ್ತಾರಲ್ಲ ಇವ್ರ. ಒಂದು 79 ಫ್ಯಾಕ್ಟ್ರಿ ಅದಾವ. 79 ಫ್ಯಾಕ್ಟ್ರಿ ಒಳಗ 41 ಫ್ಯಾಕ್ಟ್ರಿ ಮೊಳಕಾಲ್ ತಕ ಹಂಗೆ ಅವ್ರದಾವ. ಮುಂದ 13 ಕೋಆಪರೇಟಿವ್ ಫ್ಯಾಕ್ಟ್ರಿ ಅದಾವ. 13 ಕೋಆಪರೇಟಿವ್ ಫ್ಯಾಕ್ಟ್ರಿ ಒಂದು ಅವ್ರ ಘೋಷಣೆ, ನಮ್ಮ ರೈತರ ಫ್ಯಾಕ್ಟ್ರಿ ಅದ. ರೈತರ ಫ್ಯಾಕ್ಟ್ರಿ ಒಂದು ಸರ್ಕಾರ ತಾಬಿಲ್ದಲ್ಲಿ ನಡೀತಕ್ಕಂಥ ರೈತರ ಫ್ಯಾಕ್ಟ್ರಿ ಅದ. ಇವ್ ರೈತರ ಫ್ಯಾಕ್ಟ್ರಿ ಘೋಷಣೆ ಮಾಡ್ಬೇಕಲ್ಲ. ನೋಡ್ರಿ, ನಮ್ಮ ಭಾಗದಾಗ ಯಾರೂ ಇಲ್ಲ ಅವ್ರು. ನಾವ್ ಇದ್ರಾಗೇನ ಜಾತಿ ಮಾಡಂಗಿಲ್ಲ, ಏನ ನಮ್ದು ಒಂದು ಎರಡ ಜಾತಿ, ನಮ್ಮ ರೈತರಿಗೆ ಎರಡ ಜಾತಿ. ಒಂದು ನಮ್ಮ ಪ್ರಾಮಾಣಿಕವಾಗಿ ಶೇತಿ ಮಾಡಿ ತಿನ್ನುವಂತ ಜಾತಿ, ಎರಡನೇದು ಒಂದೇನಂತೆ ಕತ್ರಿ ಹಾಕಿ ತಿನ್ನುವ ಜಾತಿ. ಆ ಕತ್ರಿ ಹಾಕಿ ಜಾತಿ ಬರುವಂತ ನಮ್ಮ ಜೋಡಿ ಈಗ ಆ ಕತ್ರಿ ಹಾಕಿ ಅಂತಿದ್ದ ಆ ಜಾತಿ ಬರೋಲ್ಲ. ಒಳ್ಳೆ ಇರ್ತಕ್ಕಂಥ ಪ್ರಾಮಾಣಿಕ ಇರ್ತಕ್ಕಂಥ ಎಲ್ಲ ಇಲ್ಲಿ ನಾವು ರೈತರದೀವು. ಅದಕ್ಕೆ ದಯಮಾಡಿ ಇವತ್ತು ಬರ್ತೈತಿ ರಿಸಲ್ಟ್ ಏನ್ ಅಂದ್ಬೇಡ್ರಿ. ಹೆಂಗ ಏನ ಈಗ ರೋಡ್ ಒಂದು ಬಂದ್ ಮಾಡ್ಕೊಂಡ್ ಕೂತೀವಪ್ಪ, ಹೆಂಗ ಆತೇನ್ ಹೆದರುವಂಥದ್ದು ಏನಿಲ್ಲ. ಬಂದ ಚೆಕ್ ಬಂದಾರ ಒಂದ್ ಎರಡು ಮೂರು ಫ್ಯಾಕ್ಟ್ರಿ ಅವ್ರು ಒಂದು ಚರ್ಚೆ ನಡೆದೈತಿ. ಏನೋಪ್ಪ ಇನ್ ನಮಗ ಅವ್ರಿಗೆ ಭಾಳ ಬಂದಿಲ್ಲ ನೋಡಿ ಒಂದ ಸರಿಸಾಡಿ ಮಾಡೋಣ ಅಂತಕ್ಕಂಥದಕ್ಕೂ ಬಂದಾರ. ಈಗ ಇಲ್ಲಿ ಫೋನ್ ಒಂದು ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಅಲ್ಲೆಲ್ಲ ಚರ್ಚೆ ನಡೆದೈತೆ ಅನ್ನುವಂಗೂ ಐತಿ. ನಮ್ಮ ದಂಡಾಧಿಕಾರಿನೂ ಹೇಳ್ಯಾನ, ಏನೋ ಒಂದು ಮಿನಿಸ್ಟರ್ ಏನೋ ಒಂದ ಮೀಟಿಂಗ್ ಏನೋ ಕರ್ದಾನ ಅನ್ನುವಂಥದ್ದು ಒಂದು ಸೂಕ್ಷ್ಮ ಬಂದೈತಿ. ಯಾಕಪ್ಪ ಅಂತಂದ್ರೆ ನಾವಾಗಿ ಹೇಳೋದು ಬೇಡ, ಅವ್ರು ಬಂದು ಹೇಳಿ ನಮ್ಗೆ ಏನ ಹೆದರುವಂಥದ್ದು ಏನೋ ಸಿಕ್ಕಿಲ್ಲ. ಮತ್ತೆ ಎಲ್ಲ ಏನೈತಪ್ಪ, ಪ್ರತಿಯೊಂದು ಫ್ಯಾಕ್ಟ್ರಿ ಎಲ್ಲ ಕೃಷಿ ಓಡಾಸ್ಯಾರ. ನಮ್ಮ ಕಬ್ಬು 2 ತಿಂಗಳಾಕಾವು, ಒಟ್ಟು 2 ತಿಂಗಳಾಕಾವ ಅಂದ್ ಬೇರೆ ಕಬ್ಬು. ಹಾಗಾದ್ರೆ ಲೇಟ್ ಆದ್ರೂ ಒಂದು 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 ಸಣ್ಣ ಮುರಿನು, ಯಾವುದೋ ಒಂದು ಬೆಳೆ ತೆಪ್ರು ಸಣ್ಣ ಮುರಿನು, ಮತ್ತೆ ಕರಿ ಹಾಕ ಜೋಳಗಳು ಕಲಿ ಹಾಕಾವ್. ಅದಕ್ಕೆ ಅಂತ ಅಂಜುವಂತ ಪರಿಸ್ಥಿತಿ ಏನಿಲ್ಲ. ಅದಕ್ಕೆ ದಯಮಾಡಿ ಸರ್ಕಾರಕ್ಕೊಂದು ಕಿವಿ ಮಾತು ಹೇಳೋದಪ್ಪ ಅಂತಂದ್ರ ರೈತರ ಕರೆದ ಪದ್ಧತಿ ಫ್ಯಾಕ್ಟ್ರಿ ಮಾಲೀಕರನ್ನ ಕರೆದ ಏನೋ ಒಂದು ಮೀಟಿಂಗ್ ತಗೋತ್ರಿ ಗೊತ್ತಿಲ್ಲ, ಏನೋ ಒಂದು ಅಕಸ್ಮಾತ್ ಅನಾಹುತ ಅದು ಆಗಾಕೈತಿ ಅಂತಂದ್ರೆ ಅದಕ್ಕೆ ನೇರವಾಗಿ ಸರ್ಕಾರ ಕಾರಣ.
ರೈತರಿಗೆ ಎಲ್ಲೋ ಒಂದು ಕೂದಲು ಎಳಿತಾ ಹೆಚ್ಚು ಅಂತಂದ್ರೆ ಅದಕ್ಕೆ ಸರ್ಕಾರ ಕಾರಣ. ಯಾರ ರೈತ ವಿರೋಧಿ ಮಾಡ್ಯಾರ ಆ ಸರ್ಕಾರ ಹಾಳಾಗಿ ಹೋಗ್ಯಾವ. ಇದೇನು ಭಾಳ ದೊಡ್ಡ ಸರ್ಕಾರ ಇಲ್ಲ, ಸರ್ಕಾರ ಎಲ್ಲ ಹಾಳಾಗಿ ಹೋಗ್ಯಾವ. ಗುಂಡೂರಾವ ಗುಂಡು ಹಾಕ್ಸಿದ, ಆ ಟೈಮ್ದಾಗ ಸರ್ಕಾರ ಒಂದು ಹಾಳಾಗಿ ಹೋತು. ಅದ್ರ ಬೆನ್ನ ಯಡಿಯೂರಪ್ಪ ಮಾಡಿದ್ವಿ ಒಂದು ಕಾರ್ಯಕ್ರಮ ಹಾವೇರಿ ಒಳಗೆ, ಅಲ್ಲಿ ಗುಂಡು ಹಾಕಿದ, ಅಲ್ಲಿ ಹಾಳಾಗಿ ಹೋತು. ಅದ್ರ ಮುಂದೆ ಬಂದಿಲ್ಲ ಈಗ ಇದ್ದಂಥ ಮುಖ್ಯಮಂತ್ರಿ 2013, 18ರೊಳಗೆ ಎಲ್ಲಿ 16ರಾಗ ಎಲ್ಲಿ ಆತು ಕಂಕನೋಡಿ, ಇವ ಬಿಸಾ ಕುಡಿಸಿ ಕೊಣಿಸಿದ, ಇವ ಹಾಳಾಗಿ ಹೋಗಿ ಬಂದ. ಏನು ಮಾತು ಬಂದಂತ ತಿರುಗಿ. ಅದಕ್ಕೆ ದಯಮಾಡಿ ಅಂತ ಅನಾಹುತನ್ನ ರೈತರಿಗೆ ಆಗಬಾರ್ದು. ಸರ್ಕಾರ ಎಚ್ಚರಗೊಳಿಸ್ಕೊಂಡು ತಾವ್ಯಾರು ಒಂದು ಯಾವ್ಯಾವ ಒಂದು ಸರ್ಕಾರ ಪ್ರತಿನಿಧಿ ಕೂಡ ಏನ ನೀವು ಒಂದು ಸ್ವಲ್ಪ ಕಾಂಟ್ಯಾಕ್ಟ್ ಅದು ಇರ್ತೀರಿ, ನೀವು ಒಟ್ಟು ಮಾತಾಡಿ ನೋಡ್ರಿ. ಈಗ ನಾವು ಒಂದು ಕೆಲವೊಂದು ಮಂದಿ ಜೋಡಿ ಮಾತಾಡಿದೀವಿ. ಯಾಕಪ್ಪ ಅಂತಂದ್ರೆ ರೈತರನ್ನ ತಾಳ್ಮೆ ಎಲ್ಲಿ ತನಕ ಇರ್ತೈತಪ್ಪ ಅಂತಂದ್ರೆ ಅದ ಇಟ್ಟು ದೂರ ಬರಂಗಿಲ್ಲ. ಅದಕ್ಕೆ ದಯಮಾಡಿ ತಮ್ಮ ತಮ್ಮ ಏನು ಲೀಡರ್ಗಳಿಗೆ ಫೋನ್ ಹಚ್ಚಿ, ಏನು ನಮ್ಮ ಪ್ರತಿನಿಧಿಗಳು ಈ ಶಾಸಕರು ಇರ್ಬೋದು, ಇವತ್ತ ಲಕ್ಷ್ಮಣ್ ಸವದಿ ಅವರು ಇದಾರ, ಬಂದು ಅವರು ಒಂದು ಪ್ರತಿನಿಧಿ ಇದಾರೆ. ಈಗ ಮುಖ್ಯಮಂತ್ರಿ ಅವ್ರ ಜೋಡಿ ಮಾತಾಡ್ಬೇಕು. ಅವ್ರು ಕರ್ದು ಹೆಂಗ ರೋಡ್ ಮೇಲೆ ರೈತರು ಕುಂಡ್ರಾಕಿದಾರು, ನಾವ್ ಏನಾರ ಒಂದು ಚರ್ಚೆ ಮಾಡಿ ಕಾರ್ಖಾನೆ ಅವ್ರನ್ನ ಕರ್ಸಿಕರಿಂದ ಏನಾರ ಮಾತಾಡೋಣ ಅನ್ನುವಂಥದ್ರ ವಿಚಾರ ಬೇಕು. ಮುಂದೆ ಅದ್ರ ಜೊತೆ ವಿರೋಧ ಪಕ್ಷದವ್ರು ಇದಾರ, ಅವ್ರು ಏನ್ ಮಾಡಕತ್ತಾರ? ವಿರೋಧ ಪಕ್ಷದವ್ರು ಇಲ್ರಿ ಈಗ. ಅವರು ಒಬ್ಬ ವಿರೋಧ ಪಕ್ಷದ ನಾಯಕಪ್ಪ ಅಂತಂದ್ರೆ ಅವ ಒಬ್ಬ ಮುಖ್ಯಮಂತ್ರಿ ಇದ್ದಂಗ. ಎಲ್ಲಿ ಆರ್ ಅಶೋಕ್ ಅದು ಎಲ್ಲಿ ಮಾತಾಡ್ಯಾರ ಅವರು ಮಾತಾಡ್ಬೇಕು. ಯಾಕಪ್ಪ ಅಂದ್ರೆ ಒಂದು ರೈತರ ಭವಿಷ್ಯದ, ರೈತರ ಭವಿಷ್ಯ ಐತಿ, ಅವರು ಮಾತಾಡ್ಬೇಕು. ಯಾಕಪ್ಪ ಅಂತಂದ್ರ ಮುಖ್ಯಮಂತ್ರಿಗೆ ಅವರು ಹೇಳಿ ಒತ್ತಡ ಮಾಡ್ಬೇಕು, ಇಲ್ಲ ಇದೊಂದು ರೈತರ ಭವಿಷ್ಯ ಐತಿ, ನೀವು ಏನಾರು ಮಾಡಿ ಒಂದು ಕಾರ್ಖಾನೆ ಮಾಲೀಕರು ಕರೆದ ಒಂದು ಅವ್ರಿಗೆ ರೈತರಿಗೆ ಒಂದು ನ್ಯಾಯ ಕೊಡಿಸಿರ್ಬೇಕಂತೇಳಿ ಅವರು ಹೇಳ್ಬೇಕು. ಅದಕ್ಕೆ ಏನೈತಿ, ದಯಮಾಡಿ ನಾವೆಲ್ಲ ಶಾಂತತೆಯಿಂದ ಹೋರಾಟ ಮಾಡ್ರಿ, ಶಾಂತದಿಂದ ಇರ್ರಿ ನೀವು. ಯಾರಿಗೆ ಅನಾಹುತ ಆಗಬಾರ್ದು, ಯಾರಿಗಾದ್ರೂ ನಮ್ಮ ರೈತರನ್ನ ಅವ್ರು ಯಾರು ಇಲ್ಲಿ ಬರೋದಿಲ್ಲ, ಎಲ್ಲಿ ಬರಂಗಿಲ್ಲ ರಾಜಕಾರಣಿಗಳವ್ರು. ಹಾ, ಇಲೆಕ್ಷನ್ ಟೈಮ್ದಾಗ ಬರ್ತಾರೆ, ಕಾಲು ಬೀಳ್ಕೋತ, ಇಲ್ಲಿ ಬರಂಗಿಲ್ಲ ಅವ್ರು. ಹಾ, ಇಲೆಕ್ಷನ್ ಕೈ ಮಾತ್ರ ಏನಂತ ಕಾಲು ಬೀಳ್ಕೋತ ಬರ್ತಾರೋ, ಅದನ್ನ ನಾವು ತಿಳಿವತ್ತದ ಹೆಂಗ್ ಬರತ್ತಾರೋ ಏನು ಅನ್ನೋದು. ನಿರ್ಧಾರ ಮಾಡೋದು ಹಾಕೈತ್ರಿ. ಏನು ನೋಡ್ರಿ, ನಾವು ಎಚ್ಚರಗೊಳ್ಬೇಕು. ಯಾಕೆ ಗೊಳ್ಬೇಕಪ್ಪ ಅಂತಂದ್ರ ಮುಂದಿನ ದಿನಮಾನದಾಗ ಯಾವ ಪಕ್ಷದವ್ ಇರ್ಲಿ, ಈ ರೈತರ ಪರವಾಗಿ ಯಾವ ನಮ್ಮ ಕಬ್ಬಿನ ಬೆಲೆ ಬದಲು ಬಂದ ಆ ಸರ್ಕಾರ ಕೂಡ ಮಾತು.